ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ ಇವತ್ತು ನಮ್ಮ ಬ್ಯಾಲಿ ಬದಿಗಂದಿ ಬಂದಿತ್ತು ಸ್ವಲ್ಪ ದಿವಸ ಮನೆ ಅವ್ರು ಡೈಲಿ ಬಪ್ಪದು ಬತ್ತ. ಇವತ್ತು ಸ್ವಲ್ಪ ವಿಚಿತ್ರ, ನಮ್ದು ಫ್ರೆಂಡ್ಸ್ ಒಂದು ಯೂಟ್ಯೂಬ್ ವೀಡಿಯೋ ಮಾಡೋಕೆ ಹೇಳ್ರ. ಹಾಗೆ ನೀವು ಪಟ್ಟಿ ದೋಳಿ ಮೀನು ತಪ್ಸಿದ್ರಲ್ಲ, ಹಂಗೆ ಒಂದು ತಗೋ ಒಂದಿಕ್ಕೆ ವೀಡಿಯೋ ಮಾಡ್ತಿದ್ದೆ. ಇಲ್ಲಿ ಗಣಿ ಪಟ್ಟಿ ಬಲಿಯಾರ ಹೋಗೋರು ಮೀನು ತಪ್ಸಿದ್ರು ಗಣಿ. ಇವತ್ತು ಸ್ವಲ್ಪ ತೆಳ್ಪಾರ ಒಂದು ಮೂರು ಜನ ಹಿಂಗೆ ಟ್ರೈ ಕಂಡಿರೋದ್ಲಾಗ್ದೆ ಒಂದು ನೂರು ನೂರೈವತ್ತು ಕೆ ಜಿ ಇರೋಕೇನು. ಹಾಂ ಇಲ್ಲಿ ಗಣಿ ಹಂಗೆ ತಪ್ಸಿದೆ ಗಣಿ. ಬೇಣಿ ಬಾಲಿ ನಮ್ಮದು ಮಾಟು ಬಾಲಿ ಅಂತೂ ಅಲ್ಲ. ಉದ್ರಿ ಹೊದ್ದೆಲ್ಲ ಕೆಳ ಬಿದ್ಕೊಂಡು ಕಡೆ ಲಾಸ್ಟಾಗಿ ಹೆಕ್ಕಾಕ್ತ್ರ. ಗಣಿ ಹ್ಯಾಂಗೆ ತಪ್ಸ್ತಾರೆ ಗಣಿ. ನಮ್ದು ಪಾಟ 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 ತಪ್ಸಾಕ್ತ. ನಮ್ಮ ಕಾವೇರಕ್ಕಿದ್ಲು ಗಣಿ ಹ್ಯಾಂಗೆ ಗಾದೆ ಮತ್ತೆಲ್ಲ ಬಾಯಾಗ ಬಟ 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 ಬರ್ತದೆ ನಮ್ಗೆ ಕಾವೇರಕ್ಕಂದ. ಹಾಂ ಎಲ್ಲಿ ನೋಡಿದ್ರೆ ಇಲ್ಲಿ ಕಣಿ ತಪ್ಸಾಕದ್ ಮೀನೆಲ್ಲ ಈಗ ಒಂದು ಸಣ್ಣ ದೋಣಗೆಲ್ಲ ರಾಶಿ ಹಾಕಿರ್ ಕಣಿ. ಅಂದಾಗ ನೀರು ನೀರು ಹಾಕಿ ಮೀನು ತಪ್ಪಿಸಿ ಇಲ್ಲಿ ರಾಶಿ ಹಾಕಿರ ಅಂತಂದ್ರೆ ಮೀನು ಡ್ಯಾಮೇಜ್ ಆಗೋಕ್ಕಾಗಂಬುದ್ರ ದೃಷ್ಟಿಯಿಂದ ಮೀನು ಈ ಥರ ಇದು ಮಾಡ್ತಾರೆ ನೋಡಿ, ಪಾತಿ ಹಾಕಿರ್ತಾರೆ. ಹ್ಞೂ ಇನ್ನೂ ಒಂದು ಅರ್ಧ ಬಲಿ ಆಯ್ತು, ಇನ್ನೂ ಅರ್ಧ ಬಲಿ ಬಾಕಿ ಇತ್ತು ಬಾಪುಗೆ. ಹ್ಞೂ ಕಣಿ ನಮ್ಮ ಇವರ ನಮ್ಮ ಸಬ್ಸ್ಕ್ರೈಬರ್ ಒತ್ತಾಸೆ ಮೇರೆಗೆ ಆ ವಿಡಿಯೋ ಮಾಡ್ತಿದ್ದೆ ಸ್ನೇಹಿತರೆ. ಇಲ್ಲಿ ಕಣಿ ಹಾಂ ನಮ್ಮ ವಿಕ್ಕಿ ನೋಡಿ, ವಿಕ್ಕಿ ನೋಡಿ ಯಾವ ಥರ ಕಣಿ ವಿಕ್ಕಿ. ಆಸ್ ಕಮಾನ್. ಏ ವಿಕ್ಕಿ ನೋಡ ನೋಡ ಇಲ್ಲಿ ನೋಡ. ಬೇಗ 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 ತಪ್ಸೇ ಮಾರ. ಮತ್ತು ಹಾಂ ನಮ್ಮ ಸಾವ್ಕಾರ ಕೌಶಿಕ್ ಸಾವ್ಕಾರ ಅಲ್ಲಿ ಕಣಿ ಮ್ಯಾಲಿದ್ದು ಕಣಿ, ಹಾಗೂ ಕಣಿ. ಹಾಂ ಮಾತು ಬೇಡ, ಕೆಲಸ ಮುಖ್ಯ. ಹಾಂ ಬರಲಿ ಬರಲಿ, ಬೇಗ ಬೇಗ ಕೆಲಸ ಮಾಡಿ, ಬೇಗ ಬೇಗ ಕೆಲಸ ಮಾಡಿ. ಹಾಂ ಹಾಂ ಆ ಗಜ್ಜಿ ಬಾಯ್ ವಿಕ್ಕಿ ಮತ್ತೆಂತ ಹೇಳೋದಿತ್ತ? ಪಟ ಪಟ. ಅವನ ಹೆಸರೆಂತ ಅವನ ಹೆಸರೆಂತ ಅವನ ಹೆಸರೆಂತ? ಹಾಂ ಅಭಿಜಿತ್ ಅಂತ, ಅಭಿಜಿತ್. ಹಾಂ ಅವರ ಒತ್ತಾಯದ ಮೇಲೆಗೆ ನಾ ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಹ್ಯಾಂಗೆ ಪಟ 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 ತಪ್ಪು ತಪ್ಪಿಸಿ ತಪ್ಪು ತಪ್ಪಿಸಿಕ್ಕೆ ನಮ್ಮ ಸಣ್ಣ ಪಾತಿ ದೋಣಿಗೆ ಹಾಕ್ತಿದ್ರ. ಹಾಂ ಜಾಲಿ ಜಾಲಿ ಕೆಲಸ ಮಾಡ್ತಾ ಜಾಲಿ ಜಾಲಿ. ಇವರಂತ ಮೈ ಮೇನೆ ಹೋದಾಗಿತ್ತಲ್ಲ ಮರೆ, ಮೀನು ತಪ್ಸೋದು ಹತ್ಲ ಹತ್ಲ ಹೋದಾಗಿತ್ತ. ಹಾಂ ಮಧ್ಯೆ ಬಲಿ ಬರ್ಕಲ್ಲ. ಹಾಂ ತಪ್ಸಿ ತಪ್ಸಿ ತಪ್ಸಿ. ಕಾವೇರಕ್ಕೆ ಅಂತ ಹೇಳ್ತಾರೆ.
ಕೆಲಸ ಕೆಲಸಕ್ಕೆ ಜಾತಿಗೆ ಮಾಡ್ಕೊಂಡು ಕೂತಿದ್ದೆ.
ಗಾದಿ ಸಿಕ್ಕಬಿಟ್ಟಿದ್ದ, ಒಳ್ಳೇದು ಗಾದಿ.
ಇದು ಒಣಗೆ ಬಲೆಗೂ ಸ್ವಲ್ಪ ಮೀನಿತ್ತ. ಹ್ಞೂ ಸ್ವಲ್ಪ ಇದ್ರಾಗೆ ವರ್ಕ್ ಅಂದ್ರೆ ತಪ್ಸೋದೇ ಒಂದು ಕೆಲಸ ಬಿಟ್ಟರೆ ಮತ್ತೆಂತಲ್ಲ. ಹ್ಞೂ ಮೀನಿ ಬಾರಿ ಅಷ್ಟೇ. ಹಾಂ ವಿಕ್ಕಿ ಕಮಾನ್ ಕಮಾನ್, ಬೇಗ ಬೇಗ ಹೇಳ್ದಾಗಬೇಕಾಯ್ತಾ, ಬೇಗ ಬೇಗ ಹೇಳ್ದಾಗ್ಬೇಕು, ಪಟ ಪಟ ತಪ್ಪಿಸ್ಬೇಕು, ಮಾರ್ಕೆಟಿಂಗ್ ಬೇಗ ಹೋಗಬೇಕು. ಮಾರ್ಕೆಟಿಗೆ ಹೋಗ್ದಂತಿಲ್ಲಲ್ಲ, ಪಾರ್ಟಿ ಅಲ್ಲ ಬಾಬ್ದು. ಹ್ಞೂ ಬಂಗುಡೆ ಮೀನ್, ಬಂಗುಡೆ ಬಂಗುಡೆ. ನೀ ಎಂತದೆ ಶಾಲೆಗೂ ಇಲ್ಲ? ಹಾಂ ಎಂತ ಶಾಲೆಗೂ ಇಲ್ಲ? ಏ ಇಷ್ಟು ಬೇಗ ಶಾಲೆ ಬಿಟ್ರೆ ಮಾರ, ನಮ್ಗೆಲ್ಲ ಮಾರ ನಾಲ್ಕುವರೆ ಬಿಟ್ಟರೆ ನಿಮಗೆ ಅಂತ ಮೂರು ಗಂಟೆ ಬಿಟ್ಟಿರಂತ ಮಾರ. ಹಾಂ ಹಾಂ Uppunda ವಿ ಕೆ ಸರ್ you B ಶೆಟ್ರದು. ಹಾಂ ವಿಡಿಯೋ ನೋಡಿ ಯು ಬಿ ಶೆಟ್ರ್ ಅಂತಾರೆ ಹೇಳ್ತಾರೆ ಕಮ್ಮ ಮಕ್ಳಿಗೊಂದಿಗೆ. ನಾಳೆ ಯಾವ್ದಾದ್ರು ಚಾರ್ಜ್ ತಗೊಳ್ಬೋದು ಯೂಟ್ಯೂಬಾಗ ನೋಡಿ ಆದರು. ಹ್ಞೂ ಸ್ನೇಹಿತರೆ, ಇಂಥ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ದೋಣಿಯಲ್ಲೇ ಕೆಲಸಕ್ಕೆ ಹಾಯ್ಕೊಂಬೇಡಿ. ಯಾಕಂದರೆ ಹದಿನೆಂಟು ವರ್ಷ ಇಲ್ಲ, ಹದಿನೆಂಟು ವರ್ಷ ಆಗೋವರೆಗೂ ಯಾವುದೇ ಕಾರಣಕ್ಕೂ ದೋಣಿಯೆಲ್ಲ ದುಡಿಸ್ಕೊಳ್ಳುವಂತಿಲ್ಲ. ಆದರೂ ಪಾಪ ಗಂಡು ಬಂದು ಏನೋ ಚಾಕ್ಲೇಟ್ ಖರ್ಚಿಗೆ ನೀವು ಬಂದಿನ ಕತ್ತ ಇರಲಿ, ತಿನ್ನಲಿ ತಿನ್ಲಿ, ಏನೋ ಹತ್ತು ಇಪ್ಪತ್ತು ರೂಪಾಯಿ ಕೊಡ್ಬೋದು, ಅದಕ್ಕೋಸ್ಕರ ಬಂದಿದ್ದ. ಅಲ್ಲೇ ಮತ್ತೆ ಯಾವ ಚಟ್ಲಿ ಗಿಟ್ಲಿ ಇತ್ತಂತ ಮತ್ತೆ ಕಡೆ ಬಾ ಇದಾಗೆ ಅದಾ ಚಟ್ಲಿ ಇತ್ತ, ಚಟ್ಲಿ ಇಡ್ಲಿ ಅಂತಿತ್ತ? ಕರೆಕ್ಟ್ ಹೇಳ, ಎಂತಾದ್ರು ಕೊಡ್ತೀರಾ ಗಂಡಿಗೆ? ಹಾಂ ಚೂರು ಪಾರ ಎಂತ ಖರ್ಚಿಗೆ ಕೊಡ್ತಾರಕತ್ತ ತಿಂಡಿ ತಿಮ್ಕೆ. ಅದಕ್ಕೋಸ್ಕರ ಹೋಗೂರು ಸಣ್ಣ ಸಣ್ಣಕ್ಕೆ ಹೋಗೂರು ಒಂದೊಂದೇ ಒಂದೊಂದೇ ಬೋಂಗಡಿ ತಪ್ಸಾಗ್ತಾ. ಬೋಂಗಡಿ ತಪ್ಸಿ ಅಂತ ಕಂಡಾಗಿಲ್ಲ, ಹೋಗೋರು ಬಲಿ ಎಬ್ಸಿ ಕೊಟ್ಟಾಗಿತ್ತ. ಹಾಂ ಇರಲಿ, ಯಾವ್ದಾರು ಒಂದು ಕೆಲಸ.
ನೀ ಬರ್ತಾರೆ ಕೆಲಸ ಏನಾಗಿದೆ?
ಕಣೆ ವಿಡಿಯೋ ಮಾಡಿ ಕೇಳೋದು ಅವ್ರ. ಹಾಂ ಯಾರೋ ಓಲಿದ್ರು ಕಣೆ, ಓ ಇಲ್ಲಿ ಪಕ್ಕದಾಗಿದ್ರು ಕಣೆ. ಆರ್ ನಾ ಬಂದ್ರೆ ಮನೆ ಕೆಲಸನೇ ಸಾಕಲ್ಲ ಅಂದಿಕ್ಕೆ ಒಬ್ರು ಹೇಳ್ತಿದ್ರ ಕಣೆ.
ಇದು ಮಾಡಿ ಕೆಲಸ
ನೀ ಯಾವ ಥರ ರಿಪ್ಲೈ ಮಾಡ್ತಾರೆ ಕಾಣಿ.
ನಾಲ್ಕು ಮಜಾಲೆಲ್ಲ ಹೇಳಿ.
ಆಳಿಕೆಲ್ಲ ಮಾರಕ್ಕೆ ಹೋತಿದ್ರಿ, ಕಟ್ಗೆ ಹೊರಕ್ಕೆ ಹೋತಿದ್ರಿ. ಈಗ ಏನಾರು ಮಾಡ್ತಾರಾ? ಹಾಂ, ನೀವಾರು ಹೇಳ್ಕ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ಕ. ಯಾಕಂದ್ರೆ ಈಗಳಿನವರಿಗೆ ನೀವು ಯಾವ್ದು ಎಲ್ಲಿಗೆ ಮಾರಕ್ಕೆ ಹೋಗ್ದ, ಕಟ್ಗೆ ಹೊರಕ್ಕೆ ಹೋಗ್ದ ಯಾವುದು ಗೊತ್ತಿಲ್ಲ, ಮೀನು ಮಾರಕ್ಕೆ ಹೋಗ್ದಲ್ಲ.
ಈಗ ನೀರ್ ತಪ್ಪಿದಾರು ತಗ, ಈಗ ಕಟ್ಟಿ ಹೊರಗೆ ತಗ.
ಹಾಂ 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 ಚಾಲು ಚಾಲು ಚೂರು. ಅಯ್ಯೋ ಸಾವುಕಾರ ಬಿಗ್ಯಾರೀಗ. ಹಾಂ, ಬೇಗ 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 ಬೇಗ. ಹಾಂ, ಪಟ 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 ಪಟ.
ಈಗ ಏನಿಲ್ಲ, ಈಗಳಿಂದಲ್ಲ ಅಡ್ಬೇಡ ಉಣ್ಬೇಡಲ್ಲ, ಮತ್ತೆ ಯಾರು ತಿನ್ಕೊಂಡು.
ಏಯ್, ನೀ ಮುಖರು ತೋರ್ಸ ಈಗ. ಈಗ ಇಲ್ಲಿ ನೋಡ, ಇಲ್ಲಿ ನೋಡ. ಎಲ್ಲಿ ಸ್ನೇಹಿತರೆ? ಹಾಂ ಸ್ನೇಹಿತರೆ, ಇವತ್ತಿಂದ ಫಿಶಿಂಗ್ ಇದು ಅನಿಸಿಕೆ ಹೇಳ್ತಂತೆ. ವಿಕ್ಕಿ ಹೇಳ್ತಾರೆ ಯಾರ? ಅವಿ ಹೇಳ್ತನಾ? ಯಾವ್ದು ಹೇಳ್ತ? ಹೇಳಿ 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 ಹೇಳಿ.
ನೀನೆಲ್ಲ ಸೇರ್ಸಿ ಹೇಳ್ತಾ.
ಇರ್ಲಿ, ಹೇಳು ಹೇಳು ಮಾರ, ನಿಂದಲ್ಲಿ ಹೇಳ. ನಾನು ಸೇರ್ಸಾಕು ಹೇಳ, ನೀ ಹೇಳೋದಿದ್ರೆ ಹೇಳ. ಮತ್ತೆ ಸಮ ಮಾತಾಡ್ಸ್ತಿದ್ರ ನಾ ಬಂದ್ರೆ ಮತ್ತೆ ಕೆಲಸ ಆಗೋದಿಲ್ಲ. ಫಸ್ಟ್ ಇಲ್ಲಿಂದ ಹೋಗೂರ್ ಕಾಲು ಕೀಳುವ, ಮತ್ತು ನಮಗೂ ಸ್ವಲ್ಪ ಕೆಲಸ ಇತ್ತು ಆಚೆ ಈಚೆ ಪಾಪ. ಅದೇ ರೀತಿ ಸ್ನೇಹಿತರೆ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.